ಕುಚುಕು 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 ಕುಚುಕು. ಇರೋ ತನಕ ನಿಂಗೆ ಕಣ್ಣೀರು ಕೊಟ್ಟೆ ಇಟ್ಟೆ, ನಂಗಾಗಿ ಎಲ್ಲ ನಿಂಗೇನು ಇಲ್ಲ. ಸರಿಯ ಗೆಳೆಯ ಸರಿಯ, ಇದು ಸರಿಯ ಸರಿಯ ಗೆಳೆಯ. ಮಾತಿಗೆ ತಪ್ಪದೆ ಪ್ರಾಣನೂ ಕೊಟ್ಟರೆ ಹೆಂಗೆ ನಾನ್ ನೋಡಲು, ಇಲ್ಲಿ ಒಂಟಿಯೇನ್ ಮಾಡಲು. ಕುಚಿಕು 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 ಕುಚಿಕು. ನಾವು ಚಡ್ಡಿ ದೋಸ್ತಿ ಕಣೋ ಕುಚಿಕು, ಜೀವಕ್ಕಿನ್ನ ಜಾಸ್ತಿ ಕಣೋ ಕುಚಿಕು. ಇಲ್ಲಿ ದೂರಿಲ್ಲಯ್ಯ, ಇಲ್ಲಿ ನಾವು ಒಂದಯ, ಬೇರೆ ಮಾಡೋರ್ ಯಾರಿಲ್ಲಯ್ಯ.
ಹಾಯ್ ನಮಸ್ಕಾರ, ಸಿಂಧನೂರು ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕಲ್ಯಾಣ ಕರ್ನಾಟಕ ಭಾಗದ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ನೊಂದ ಮನಸ್ಸುಗಳ ಗೂಡು ಪುನೀತ ಪುಣ್ಯ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದ ದಿನಾಂಕ ಇಪ್ಪತ್ತೈದು ಮೈನಸ್ ಶೂನ್ಯ ಆರು ಎರಡು ಸಾವಿರ ಇಪ್ಪತ್ತೈದು ರಂದು ದಿವಂಗತ ವೀರನಗೌಡ ಅವರ ಒಂದು ಹುಟ್ಟುಹಬ್ಬವನ್ನು ಸಿದ್ದಾಪುರ ಗ್ರಾಮದ ಗೆಳೆಯರ ಬಳಗದಿಂದ ಸ್ನೇಹಿತರನ್ನು ಕಳೆದುಕೊಂಡ ದುಃಖದಲ್ಲಿ ಅವರ ಹುಟ್ಟುಹಬ್ಬವನ್ನು ನೊಂದವರ ಜೊತೆಗೆ ಹಂಚಿಕೊಂಡರು. ಈಗಿನ ಕಾಲದಲ್ಲಿ ಸ್ನೇಹಿತರು ಕಳೆದು ಹೋದ ಸ್ನೇಹಿತನನ್ನು ಮರೆತು ಕುಡಿದು ಉಳಿಸ ಬದಲು ಅವರ ಒಂದು ನೆನಪು ಇಟ್ಟುಕೊಂಡು ನನ್ನ ಸ್ನೇಹಿತ ದೇವರೆಂದು ಮಾತನಾಡಿ ನನ್ನ ಸ್ನೇಹಿತ ಮತ್ತೊಮ್ಮೆ ಹುಟ್ಟಿ ಬರಲಿ ಎಂದು ಆ ಗೆಳೆಯರು ದುಃಖದ ಮೂಲಕ ವೀರನಗೌಡ ಅವರ ಒಂದು ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡರು. ಸ್ನೇಹಕ್ಕೆ ಯಾವುದು ಜಾತಿ ಧರ್ಮ ಇಲ್ಲದೆ ನನ್ನ ಸ್ನೇಹಕ್ಕೆ ನಾವೆಂದು ಚಿರಋಣಿ ಎಂದು ಮಾತನಾಡಿ ಸಿದ್ದಾಪುರ ಗ್ರಾಮದಿಂದ ಸಿಂಧನೂರಿಗೆ ಆಗಮಿಸಿ ಆ ಸ್ನೇಹಿತನ ಹುಟ್ಟುಹಬ್ಬವನ್ನು ಪುನೀತ್ ಆಶ್ರಮದಲ್ಲಿ ಆಚರಿಸಲಾಗಿದೆ. ಆಶ್ರಮದಲ್ಲಿರುವಂತ ದೇವರ ಮಕ್ಕಳಿಗೆ ಇಡೀ ದಿನದ ಮಹಾಪ್ರಸಾದವನ್ನು ಹಮ್ಮಿಕೊಂಡು ಆಶ್ರಮದ ದೇವರ ಮಕ್ಕಳ ಜೊತೆ ಪ್ರಾರ್ಥನೆ ಮಾಡಿಸಿ ಸ್ನೇಹಕ್ಕೆ ತಲೆಬಾಗಿ ಪುನೀತ್ ಆಶ್ರಮದ ಸಂಸ್ಥಾಪಕರು ಪಂಪಯ್ಯ ಸ್ವಾಮಿ ಹಿರೇಮಠ್ ಮಾತನಾಡಿದರು. ಈಗಿನ ಕಾಲದಲ್ಲಿ ಅಣ್ಣ ತಮ್ಮ ಬಂಧು ಬಳಗ ಮರೆತರೂ ಸ್ನೇಹ ಯಾವತ್ತೂ ಮರೆಯೋಕೆ ಸಾಧ್ಯವಿಲ್ಲ. ನಿಮ್ಮ ಸ್ನೇಹ ಅಮರ. ವೀರನಗೌಡನ ಸ್ನೇಹಿತರಿಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.